ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಮಹಾಶಿವರಾತ್ರಿ ದಿನ ಯಾಕೆ ಉಪವಾಸವನ್ನ ಮಾಡಬೇಕು, ಜಾಗರಣೆಯನ್ನ ಯಾಕೆ ಮಾಡಬೇಕು ಅಂತ ಪ್ರತಿಯೊಬ್ರು ಕೂಡ ಇದೊಂದು ಗೊಂದಲದ ಪ್ರಶ್ನೆ ಇದ್ದೇ ಇರುತ್ತೆ ಅಲ್ವಾ ಸ್ನೇಹಿತರೆ. ಜೊತೆಗೆ ಮಹಾಶಿವರಾತ್ರಿಯ ದಿನ ನಾಲ್ಕು ಪ್ರಹಾರಗಳಲ್ಲಿ ಶಿವನಿಗೆ ಪೂಜೆಯನ್ನ ಮಾಡಲಾಗುತ್ತದೆ. ಅಂದ್ರೆ ಯಾಮ ಪೂಜೆ ಅಂತ ಕರಿತೀವಿ. ಯಾಮ ಪೂಜೆ ಅಂತ ಅಂದ್ರೆ ಏನು, ಎಷ್ಟು ಯಾಮ ಪೂಜೆಯನ್ನ ಮಾಡ್ತೀವಿ, ಜೊತೆಗೆ ಶಿವನಿಗೆ ಬಿಲ್ವಪತ್ರೆಯನ್ನ ನಾವು ಪೂಜೆಯಲ್ಲಿ ಅರ್ಪಿಸ್ತೀವಿ. ಯಾಕೆ ಬಿಲ್ವಪತ್ರೆ ಅಂದ್ರೆ ಶಿವನಿಗೆ ತುಂಬಾನೇ ಪ್ರಿಯವಾದದ್ದು ಅನ್ನೋ ಪ್ರತಿಯೊಂದು ಮಾಹಿತಿನೂ ಕೂಡ ತಿಳ್ಕೊಳ್ಳೋಣ ಸ್ನೇಹಿತರೆ. ಯಾಕಂದ್ರೆ ನಾವು ಯಾವುದೇ ಒಂದು ಪೂಜೆ ಪುನಸ್ಕಾರ ವ್ರತಗಳನ್ನ ಮಾಡಿದ್ರು ಕೂಡ ಅದರ ಸಂಪೂರ್ಣವಾದ ಮಾಹಿತಿ ನಮ್ಗೆ ತಿಳ್ಕೊಂಡಾಗ ಮಾತ್ರ ಅದರ ಒಂದು ಪೂಜೆಯ ಫಲ ಅನ್ನೋದು ಕೂಡ ನಮ್ಗೆ ಯಥೇಚ್ಛವಾಗಿ ದೊರೀತಾ ಹೋಗುತ್ತೆ ಸ್ನೇಹಿತರೆ. ಈ ರೀತಿಯಾದ ಗೊಂದಲದ ಪ್ರಶ್ನೆಗಳು ಪ್ರತಿಯೊಬ್ಬರಿಗೂ ಕೂಡ ಇದೆ ಅಲ್ವಾ ಸ್ನೇಹಿತರೆ. ನನಗೂ ಕೂಡ ಅಷ್ಟೇನೆ. shivaratri ಹಬ್ಬವನ್ನ ನಾವು ಉಪವಾಸವನ್ನ ಮಾಡಿ ಯಾಕೆ ಪೂಜೆಯನ್ನ ಮಾಡ್ಬೇಕು, ಶಿವನಿಗೆ ಜಾಗರಣೆಯನ್ನ ಯಾಕೆ ಮಾಡ್ಬೇಕು, ಜೊತೆಗೆ ಯಾಮ ಪೂಜೆ ಅಂತ ಅಂದ್ರೆ ಏನು, ಹಾಗೇನೆ ಬಿಲ್ವ ಪತ್ರೆಯನ್ನ ಶಿವನಿಗೆ ಏಕೆ ಅರ್ಪಿಸ್ತಾರೆ ಅನ್ನೋ ಪ್ರತಿಯೊಂದು ಪ್ರಶ್ನೆನೂ ಕೂಡ ನನ್ನನ್ನು ಕಾಡ್ತಿತ್ತು. ನಾನು ಕೂಡ ಕೆಲವೊಬ್ಬರ ಹತ್ರ ನಾನು ಕೇಳಿ ತಿಳ್ಕೊಂಡೆ ಹಾಗೂ ಓದಿ ತಿಳ್ಕೊಂಡೆ ಸ್ನೇಹಿತರೆ. ಆದ್ರೆ ನನ್ಗೆ ಎಷ್ಟು ಗೊತ್ತಿದೆ ಅದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇವತ್ತಿನ ಈ ದಿನದಲ್ಲಿ ನನ್ಗೆ ಎಷ್ಟು ಗೊತ್ತಿದೆ ಅಷ್ಟು ಮಾಹಿತಿನ ನಿಮ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಬನ್ನಿ ಆಗಿದ್ರೆ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನಮ್ ಚಾನಲ್ ಯಾರು ಹೊಸ್ದಾಗ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಭಗವಾನ್ ಶಿವನ ಆರಾಧನೆಯನ್ನ ಅತ್ಯಂತ ಪ್ರಮುಖ ದಿನವಾಗಿ ಮಹಾಶಿವರಾತ್ರಿಯ ದಿನ ನಾವು ಆಚರಣೆಯನ್ನ ಮಾಡ್ತೀವಿ ಸ್ನೇಹಿತರೆ. ಈ ದಿನ ಶಿವನ ಭಕ್ತರು ಶಿವನ ಅನುಗ್ರಹಕ್ಕಾಗಿ ಉಪವಾಸ, ವ್ರತಾಚರಣೆ, ಶಿವನಾಮ ಜಪ, ರುದ್ರಾಭಿಷೇಕದಂತಹ ಹಲವಾರು ರೀತಿಯ ಸೇವೆಗಳ ಮೂಲಕ ಶಿವನನ್ನ ಒಲಿಸಿಕೊಳ್ಳುವಂತ ಒಂದು ಚಿಕ್ಕ ಪ್ರಯತ್ನವನ್ನ ಮಹಾಶಿವರಾತ್ರಿ ದಿನ ಮಾಡ್ತಾರೆ. ಮಹಾಶಿವರಾತ್ರಿ ದಿನ ಯಾಕೆ ಉಪವಾಸವನ್ನ ಮಾಡ್ಬೇಕು, ಜೊತೆಗೆ ಜಾಗರಣೆಯನ್ನು ಕೂಡ ಮಾಡ್ಬೇಕು ಅಂತ ಪುರಾಣಗಳಲ್ಲಿ ಹಿನ್ನೆಲೆ ಕೂಡ ಇದೆ ಸ್ನೇಹಿತರೆ. ಜೊತೆಗೆ ವಿಜ್ಞಾನ ಹಿನ್ನೆಲೆಯು ಕೂಡ ಇದೆ. ಇವುಗಳಲ್ಲಿ ಒಂದಾದಂತ shivaratri ದಿನ ಜಾಗರಣೆ ಮತ್ತು ಉಪವಾಸವನ್ನ ಯಾಕೆ ಮಾಡ್ಬೇಕು ಅಂತ ನೋಡೋದಾದ್ರೆ, ಆ ದಿನ ಶಿವನು ಲೋಕ ಕಲ್ಯಾಣಕ್ಕಾಗಿ ವಿಷವನ್ನ ಕುಡಿದನು ಎಂಬ ನಂಬಿಕೆ ಇದೆ ಸ್ನೇಹಿತರೆ. ಅಂದ್ರೆ ಹಿಂದೆ ದೇವಾಸುರರೆಲ್ಲ ಸೇರಿ ಅಮೃತವನ್ನ ಪಡೆಯಲು ಕ್ಷೀರಸಾಗರವನ್ನ ಮಂಥನವನ್ನ ಮಾಡಲು ಮುಂದಾದ್ರಂತೆ. ಮಂದರ ಪರ್ವತ ಕಡೆಗೋಲಾಗಿ ಪರಿವರ್ತನೆ ಆಯ್ತಂತೆ, ವಾಸುಕಿ ಹಗ್ಗವಾಯ್ತಂತೆ. ಅಂದ್ರೆ ವಾಸುಕಿ ಅಂದ್ರೆ ಶಿವನ ಕತ್ತಿನಲ್ಲಿರುವಂತ ಸರ್ಪ. ಮಂಥನದ ಕಾರ್ಯ ರಭಸವಾಗಿ ನಡೀತಿದ್ದಾಗ ಸರ್ಪವಾದಂತ ವಾಸುಕಿಯ ಬಾಯಿಂದ ವಿಷಜ್ವಾಲೆ ಹೊರಬಂದು ಕ್ಷೀರಸಾಗರವನ್ನೆಲ್ಲ ವ್ಯಾಪಿಸಿತಂತೆ. ಅದರ ಬಾಧೆಗೆ ಎಲ್ಲರೂ ಕೂಡ ಓಡಿ ಹೋದ್ರಂತೆ. ಶಿವನು ತನ್ನ ಅಂಗೈಯಲ್ಲಿ ವಿಷವನ್ನ ಕುಡಿದನು ಅಂತ ನಂಬಲಾಗಿದೆ. ಕೂಡಲೇ ಪಾರ್ವತಿ ದೇವಿ ಶಿವನ ಕಂಠವನ್ನ ಒತ್ತಿ ಹಿಡಿದಳು. ಆಗ ವಿಷವು ಆ ಗಂಟಲಿನಲ್ಲೇ ನಿಂತ್ಕೊಂಡಿತ್ತು ಅಂತ ಹೇಳ್ತಾರೆ. ಆ ಗಂಟಲಲ್ಲೇ ನಿಂತಿತ್ತಂತೆ. ಅಲ್ಲಿಂದ ಶಿವನು ವಿಷಕಂಠ ಅಥವಾ ನೀಲಕಂಠ ಎಂಬ ಹೆಸರಿನಿಂದ ಕರೆಯಲಾಗಿತ್ತು ಅಂತ ಹೇಳಲಾಗಿದೆ. ಆದ್ರಿಂದ ಆ ದಿನವೇ ಮಾಘ ಕೃಷ್ಣ ಚತುರ್ದಶಿ ಆರಂಭವಾಯಿತು. ಅಂದಿನಿಂದ ಪ್ರತಿ ವರ್ಷ ಕೂಡ ಶಿವರಾತ್ರಿಯನ್ನ ಆ ದಿನ ಅಂದರೆ ಮಾರ್ಗ ಕೃಷ್ಣ ಚತುರ್ದಶಿಯಂದು ಪ್ರತಿ ವರ್ಷವೂ ಕೂಡ shivaratri ಹಬ್ಬವನ್ನ ಆಚರಣೆಯನ್ನ ಮಾಡಲಾಯಿತು ಸ್ನೇಹಿತರೆ. ಇನ್ನು ಮಹಾಶಿವರಾತ್ರಿ ದಿನ ಯಾಕೆ ಜಾಗರಣೆಯನ್ನ ಮಾಡ್ಬೇಕು ಅಂತ ನೋಡೋದಾದ್ರೆ, ವಿಷವನ್ನ ಕುಡಿದರೆ ಅಥವಾ ವಿಷ ಜಂತುಗಳು ಕಚ್ಚಿದ್ರೆ ಇಪ್ಪತ್ನಾಲ್ಕು ಗಂಟೆ ಅವರನ್ನ ನಿದ್ರೆಯನ್ನ ಮಾಡಲು ಬಿಡಬಾರ್ದು ಅಂತ ಹೇಳ್ತಾರೆ. ಇದೇ ಈ ಕಾರಣಕ್ಕಾಗಿ ವಿಷವು ದೇಹದಾದ್ಯಂತ ವ್ಯಾಪಿಸಬಾರ್ದು, ಅಂದ್ರೆ ದೇಹಕ್ಕೆ ಪೂರ್ತಿ ವಿಷ ಹರಡಬಾರ್ದು ಅಂತ ಇಡೀ ರಾತ್ರಿ ನಿದ್ರೆಯನ್ನ ಮಾಡೋದಿಕ್ಕೆ ಬಿಡೋದಿಲ್ಲ. ಯಾಕಂದ್ರೆ ನಿದ್ರೆಯನ್ನ ಮಾಡಿದ್ರೆ ವಿಷ ದೇಹದ ಪೂರ್ತಿ ವ್ಯಾಪಿಸುತ್ತೆ ಅಂತ ರೋಗಿಯನ್ನ ಯಾವುದೇ ಕಾರಣಕ್ಕೂ ಕೂಡ ನಿದ್ರೆಯನ್ನ ಮಾಡಲು ಬಿಡೋದಿಲ್ಲ. ನಿದ್ರೆಯನ್ನ ಮಾಡಿದ್ರೆ ರೋಗಿಯ ಸ್ಥಿತಿ ತುಂಬಾನೇ ಚಿಂತಾಜನಕವಾಗುತ್ತೆ. ಆದ್ರಿಂದ ವಿಷ ಶರೀರದಲ್ಲಿ ತಾಪ ಹೆಚ್ಚು ಮಾಡುವುದ್ರಿಂದ ಇದರ ಶಮನಕ್ಕಾಗಿ ಎಳನೀರು, ಹಣ್ಣುಗಳು, ಪಾನಕವನ್ನ ಕೊಡ್ತಾರೆ. ಯಾವುದೇ ಕಾರಣಕ್ಕೂ ಅನ್ನ ಮತ್ತು ಇತರೆ ಆಹಾರಗಳನ್ನ ಆ ದಿನ ಕೊಡೋದಿಲ್ಲ. ಆದ್ರಿಂದ ಈ ದಿನ ಅಂದ್ರೆ ಮಹಾಶಿವರಾತ್ರಿ ದಿನ ಲೋಕ ಕಲ್ಯಾಣಕ್ಕಾಗಿ ನಂಜನುಂಡ ನಂಜುಂಡನನ್ನು ಸ್ಮರಿಸಿ ಸ್ತುತಿಸುವ ಈ ದಿನವನ್ನೇ shivaratri ಅಂತ ಆಚರಣೆಯನ್ನ ಮಾಡಲಾಗುತ್ತದೆ. ಇದೇ ಕಾರಣಕ್ಕಾಗಿ ಈ ದಿನ ಮಹಾಶಿವರಾತ್ರಿ ದಿನ ಉಪವಾಸವನ್ನ ಮಾಡ್ಬೇಕು, ಜಾಗರಣೆಯನ್ನ ಮಾಡ್ಬೇಕು ಅಂತ ಹೇಳಲಾಗುತ್ತೆ. ಗೊತ್ತಿರೋ ಹಾಗೆ ಹಬ್ಬ ಹರಿದಿನ ಅಂದ್ರೆ ಪ್ರತಿಯೊಂದು ಕೂಡ ಇರುತ್ತೆ, ಎಲ್ಲವೂ ಕೂಡ ಇದ್ದು ಯಾವುದನ್ನು ಕೂಡ ನಾವು ಮುಟ್ಟದೆ ಕೂರುವ ಉಪವಾಸವನ್ನ ಮಾಡುವ ದೀಕ್ಷೆ ಸಾಕಷ್ಟು ಶಕ್ತಿಯುತವಾಗಿರುತ್ತಂತೆ. ಇದ್ರಿಂದ ಯಾವುದನ್ನಾದರೂ ಸರಿ ನಾವು ಜೀವನದಲ್ಲಿ ಸಾಧಿಸಬಹುದಾದಂತ ಒಂದು ಆಧ್ಯಾತ್ಮಿಕ ಅಂಶ ನಮ್ಮಲ್ಲಿ ನೆಲೆಸುತ್ತದಂತೆ. ಭಗವಂತನ ಸಾಕ್ಷಾತ್ಕಾರಕ್ಕಾಗಿ ಋಷಿ ಮುನಿಗಳು ಆಹಾರ ನೀರನ್ನ ತ್ಯಜಿಸಿ ತಪಸ್ಸನ್ನ ಮಾಡಿದರಂತೆ. ಹಾಗಾಗಿ ಮುಕ್ಕೋಟಿ ದೇವತೆಗಳು ಬಂದು ಅವರನ್ನ ಪ್ರತ್ಯಕ್ಷವಾಗಿ ಕಂಡರು ಎಂಬ ನಂಬಿಕೆ ಇದೆ. ಆದ್ರಿಂದ ಯಾರೆಲ್ಲ ಒಂದು shivaratri ಯನ್ನ ಆಚರಣೆಯನ್ನ ಮಾಡಿ ಉಪವಾಸವಿದ್ದು ಜಾಗರಣೆಯನ್ನ ಮಾಡಿ ಶಿವನ ಜಪ ತಪಗಳನ್ನು ಮಾಡುತ್ತಾರೋ ಅವರಿಗೆ ಅವರಿಗೆ ಶಿವನ ಅನುಗ್ರಹ ದೊರೆಯುತ್ತದೆ. ಉಪವಾಸ ಮಾಡುವುದು ಎಂದರೆ ದೇವರಿಗೆ ಹತ್ತಿರವಾಗುವುದು, ದೇವರ ಬಗ್ಗೆ ಚಿಂತಿಸುತ್ತಿರುವುದು ಎಂದು ಅರ್ಥ. ಹೀಗೆ ಆತನ ಧ್ಯಾನದಲ್ಲಿ ಇರುವಾಗ ಊಟ ತಿಂಡಿಯ ಕಡೆ ಗಮನ ಹೋಗ್ಬಾರ್ದು ಅಂತ ಹೇಳ್ತಾರೆ. ಆದ್ರಿಂದ ವಿಶೇಷವಾಗಿ ಮಹಾಶಿವರಾತ್ರಿಯಲ್ಲಿ ಶಿವನಿಗೆ ಪೂಜೆ ಪುನಸ್ಕಾರ ವ್ರತಗಳನ್ನ ಮಾಡಿ ನಿರ್ಜಲ ಉಪವಾಸವನ್ನ ಆಚರಣೆಯನ್ನ ಮಾಡಿ ಜಾಗರಣೆಯನ್ನ ಮಾಡಿದರೆ ಇಷ್ಟಾರ್ಥಗಳು ಬಹು ಬೇಗನೆ ಫಲಿಸುತ್ತೆ ಅಂತ ನಂಬಲಾಗಿದೆ ಸ್ನೇಹಿತರೆ. shivaratri ಎಂದು ಭಕ್ತರು ನೀರಾಹಾರ ವ್ರತವನ್ನ ಕೈಗೊಳ್ಬೇಕು. ಆ ದಿನ ಅಕ್ಕಿ ಗೋಧಿಯಿಂದ ಮಾಡಿದ ಆಹಾರವನ್ನ ಸೇವಿಸಬಾರ್ದು. ಇನ್ನು ನೀರಾಹಾರ ವ್ರತವನ್ನ ಆಚರಿಸುತ್ತಿಲ್ಲ ಅಂದಾದ್ರೆ ಹಾಲು ಹಣ್ಣು ಮಾತ್ರ ಸೇವನೆಯನ್ನ ಮಾಡಿ ಈ ದಿನ ಶಿವಧ್ಯಾನವನ್ನ ಮಾಡುವಂತದ್ದು ಪದ್ಧತಿಯಲ್ಲಿದೆ. ಮುಖ್ಯವಾಗಿ ಮನಸ್ಸು ಏಕಾಗ್ರತೆಯನ್ನ ಹೊಂದಿ ಈ ದಿನ ಪೂಜೆ ಪುನಸ್ಕಾರವನ್ನ ಮಾಡ್ಬೇಕು. ಖಾಲಿ ಹೊಟ್ಟೆಯಿಂದ ಇರಬೇಕು. ಆಧ್ಯಾತ್ಮ ಸಾಧನೆಗೆ ಉಪವಾಸವೇ ಮೊದಲ ಮೆಟ್ಟಿಲು ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಇನ್ನು ಶಿವನಿಗೆ ಮೂರು ದಳದ ಬಿಲ್ವಪತ್ರೆ ಯಾಕೆ ತುಂಬಾನೇ ಶ್ರೇಷ್ಠ ಅಂತ ನೋಡೋದಾದ್ರೆ, ಯಾರು ನಿರ್ಮಲ ಭಕ್ತಿಯಿಂದ ಶಿವನನ್ನ ಜಪಿಸುತ್ತಾ ಬಿಲ್ವಪತ್ರೆಯನ್ನ ಅರ್ಪಿಸುತ್ತಾರೋ ಅವರ ಜೀವನದಲ್ಲಿ ಪುಣ್ಯವನ್ನ ಪಡೆದುಕೊಳ್ಳುತ್ತಾರೆ ಅಂತ ಹೇಳಲಾಗಿದೆ.
ಪ್ರತಿಯೊಂದು ದೇವತೆಗಳಿಗೂ ಕೂಡ ವಿಭಿನ್ನವಾದ ಹೂಗಳು, ಎಲೆಗಳು ಮತ್ತು ಸಿಹಿ ನೈವೇದ್ಯಗಳು ಶ್ರೇಷ್ಠತೆಯನ್ನ ಪಡ್ಕೊಂಡಿದೆ ಸ್ನೇಹಿತರೆ. ಆಯಾ ದೇವರಿಗೆ ಇಷ್ಟವಾದಂತಹ ಹೂವು, ಎಲೆ, ಅಲಂಕಾರ ಮತ್ತು ನೈವೇದ್ಯಗಳನ್ನ ನಾವು ಅರ್ಪಿಸಿ ದೇವತೆಗಳಿಗೆ ಪೂಜೆಯನ್ನ ಸಲ್ಲಿಸ್ತೀವಿ. ಅಂತಹ ವಸ್ತುಗಳಲ್ಲಿ ಶಿವನಿಗೆ ಪ್ರಿಯವಾದದ್ದು ಎಂದರೆ ಬಿಲ್ವಪತ್ರೆ ಮತ್ತು ಭಸ್ಮ. ಬಿಲ್ವಪತ್ರೆಯು ಮೂರು ಎಲೆಯನ್ನ ಕೂಡಿರುವಂತಹ ಕೊಂಡಿಯ ರೂಪದಲ್ಲಿ ಇರುತ್ತದೆ. ಇದು ಶಿವನ ಮೂರು ಕಣ್ಣು, ತ್ರಿಶೂಲದ ತುದಿ ಮತ್ತು ಬ್ರಹ್ಮಾಂಡದ ಅಧಿಪತಿಗಳಾದಂತಹ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರನನ್ನ ಸಾಂಕೇತಿಸುತ್ತದಂತೆ. ಆದ್ರಿಂದ ಈ ಪತ್ರೆಯ ಮರವು ತ್ಯಾಗದ ಒಂದು ಸಾಂಕೇತಿಕ ರೂಪವಾಗಿದೆ. ಇದರ ಎಲೆಗಳು ಅತ್ಯಂತ ಔಷಧೀಯ ಗುಣಗಳನ್ನು ಕೂಡ ಹೊಂದಿದೆ. ಆದ್ರಿಂದ ಬ್ರಹ್ಮ, ವಿಷ್ಣು, ಮಹೇಶ್ವರನ ಸಾಂಕೇತಿಕವಾದ ಮತ್ತೆ ಮುಕ್ಕಣ್ಣನ ರೂಪವಾದ ಬಿಲ್ವಪತ್ರೆ ಅಂದ್ರೆ ಶಿವನಿಗೆ ತುಂಬಾನೇ ಪ್ರಿಯವಾದದ್ದು ಅಂತ ಹೇಳ್ತಾರೆ. ಆದ್ರಿಂದನೇ ಶಿವನ ಪೂಜೆಗೆ ಬಿಲ್ವಪತ್ರೆ ತುಂಬಾನೇ ಶ್ರೇಷ್ಠ ಅಂತ ನಂಬಲಾಗಿದೆ ಸ್ನೇಹಿತರೆ. ಇನ್ನು ಯಾಮ ಪೂಜೆ ಅಂತಂದ್ರೆ ಏನು ಅಂತ ನೋಡೋದಾದ್ರೆ, ಮಹಾಶಿವರಾತ್ರಿ ದಿನ ನಾಲ್ಕು ಪ್ರಹಾರಗಳಲ್ಲಿ ಪೂಜೆಯನ್ನ ಮಾಡಲಾಗುತ್ತದೆ ಸ್ನೇಹಿತರೆ. ಇದಕ್ಕೆ ಯಾಮ ಪೂಜೆ ಅಂತ ಕರಿತೀವಿ. ಒಟ್ಟು ಮಹಾಶಿವರಾತ್ರಿ ದಿನ ನಾಲ್ಕು ಯಾಮ ಪೂಜೆಗಳನ್ನ ಮಾಡ್ತೀವಿ. ಪ್ರತಿ ಮೂರು ಗಂಟೆಗಳಿಗೆ ಒಮ್ಮೆ ನಾವು ಒಂದು ಯಾಮ ಪೂಜೆಯನ್ನ ಮಾಡಲಾಗುತ್ತದೆ ಸ್ನೇಹಿತರೆ. ಅದಕ್ಕೆ ತುಂಬಾನೇ ವಿಧಿವಿಧಾನಗಳಿವೆ. ವಿಧಿ ವಿಧಾನಗಳಿಂದ ಮಹಾಶಿವರಾತ್ರಿ ದಿನ ಉಪವಾಸವನ್ನ ಇದ್ದು ಜಾಗರಣೆಯನ್ನ ಮಾಡಿ ನಾಲ್ಕು ಯಾಮ ಪೂಜೆಗಳನ್ನ ಮಾಡಿದಾಗ ಶಿವರಾತ್ರಿಯ ಒಂದು ಪೂಜೆಯ ಫಲ ಸಂಪೂರ್ಣವಾಗಿ ದೊರೆಯುತ್ತದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಆದ್ರಿಂದ ಪ್ರತಿಯೊಬ್ರು ಕೂಡ ಮಹಾಶಿವರಾತ್ರಿ ದಿನ ಪ್ರತಿಯೊಂದು ವಿಷಯಗಳನ್ನು, ಒಂದು ಉಪವಾಸವನ್ನ ಹೇಗೆ ಮಾಡ್ಬೇಕು, ಯಾಮ ಪೂಜೆ ಅಂದ್ರೆ ಏನು, ಜಾಗರಣೆಯನ್ನ ನಾವು ಯಾಕೆ ಮಾಡ್ಬೇಕು, ಯಾಕೆ ಆ ದಿನ ನಿರ್ಜಲ ಉಪವಾಸವನ್ನ ಮಾಡ್ಬೇಕು ಅಂತ ಪ್ರತಿಯೊಂದು ಮಾಹಿತಿನ ತಿಳ್ಕೊಂಡು ಮಹಾಶಿವರಾತ್ರಿಯನ್ನ ಆಚರಣೆಯನ್ನ ಮಾಡುವಂತದ್ದು ಬಹಳನೇ ಒಳ್ಳೇದು ಸ್ನೇಹಿತರೆ. ಮಹಾಶಿವರಾತ್ರಿಯ ಬಗ್ಗೆ, ಉಪವಾಸ ಮತ್ತು ಜಾಗರಣೆ, ಯಾಮ ಪೂಜೆ ಮತ್ತೆ ಬಿಲ್ವಪತ್ರೆಯ ಬಗ್ಗೆ ಎಷ್ಟು ಮಾಹಿತಿ ಗೊತ್ತೋ ಅಷ್ಟು ಮಾಹಿತಿನ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿಗಳನ್ನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.